ಹುಲ್ಲೋಳಿ ಅರಿಹಂತ ಬ್ಯಾಂಕ್ಗೆ 6.64 ಕೋಟಿ ರೂಪಾಯಿ ಲಾಭ. ಗ್ರಾಹಕ ಸದಸ್ಯರ ಸ್ನೇಹಿ ಯೋಜನೆಗಳು ಜಾರಿ, ಅಧ್ಯಕ್ಷ ಬಿಬಿ ಚೌಗ್ಲಾ. ಈ ಭಾಗದ ಜನರ ಆರ್ಥಿಕ ಸುಧಾರಣೆಗೆ ಕಳೆದ 2 ದಶಕಗಳ ಹಿಂದೆ ಜನ್ಮ ತಳೆದ hukkeri ತಾಲೂಕಿನ ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ಇಂದು ಹೆಮ್ಮರವಾಗಿ ಬೆಳೆದಿದ್ದು, ಕಳೆದ ಆರ್ಥಿಕ ವರ್ಷದಲ್ಲಿ 6.64 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕ್ನ ಅಧ್ಯಕ್ಷ ಬಿಬಿ ಚೌಗ್ಲಾ ಹೇಳಿದರು. ಬ್ಯಾಂಕ್ನ ಪ್ರಧಾನ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಧುನಿಕ ಸೌಲಭ್ಯಗಳೊಂದಿಗೆ ಗ್ರಾಹಕ ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ಸಲ್ಲಿಸಲಾಗುತ್ತಿದೆ. ಈ ಮೂಲಕ ಬ್ಯಾಂಕ್ ಪ್ರಗತಿಯತ್ತ ಸಾಗಿ ಜನಸ್ನೇಹಿ ಆಡಳಿತಕ್ಕೆ ಹೆಸರುವಾಸಿಯಾಗಿದೆ ಎಂದರು. ಬ್ಯಾಂಕ್ ಒಟ್ಟು 16,600 ಜನ ಸದಸ್ಯರನ್ನ ಹೊಂದಿದ್ದು, ಪ್ರಧಾನ ಕಚೇರಿ ಸೇರಿ ಒಟ್ಟು 10 ಶಾಖೆಗಳಿವೆ. ಒಟ್ಟು 1,646 ಕೋಟಿ ರೂಪಾಯಿ ವಹಿವಾಟು ನಡೆಸಿದ್ದು, 1 ಕೋಟಿ ಷೇರು ಬಂಡವಾಳವಿದೆ. 25 ಕೋಟಿ ಕಾಯ್ದಿಟ್ಟ ಹಾಗೂ ಇತರೆ ನಿಧಿಗಳಿದ್ದು, 280 ಕೋಟಿ ದುಡಿಯುವ ಬಂಡವಾಳವಿದೆ. 193 ಕೋಟಿ ರೂಪಾಯಿ ಸಾಲ ವಿತರಿಸಲಾಗಿದ್ದು, 254 ಕೋಟಿ ರೂಪಾಯಿ ಠೇವುಗಳಿವೆ. 85 ಕೋಟಿ ಗುಂತಾವಣೆಗಳಿದ್ದು, ಕಳೆದ ಆರ್ಥಿಕ ವರ್ಷದ 31 ಮಾರ್ಚ್ 2024ರವರೆಗೆ ಸುಮಾರು 6.64 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಅವರು ವಿವರಣೆ ನೀಡಿದರು. ಶೇಕಡ 99ರಷ್ಟು ಸಾಲ ವಸೂಲಾತಿಯಾಗಿದ್ದು, ಶೇಕಡ 25ರಷ್ಟು ಲಾಭಾಂಶ ವಿತರಿಸಲಾಗಿದ್ದು, ಸಹಕಾರಿ ಕ್ಷೇತ್ರದೊಂದಿಗೆ ಬ್ಯಾಂಕ್ ಶೈಕ್ಷಣಿಕ, ಸಾಮಾಜಿಕ ರಂಗದಲ್ಲಿಯೂ ಅನನ್ಯ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಜೊತೆಗೆ ಅನೇಕ ಜನಪರ ಸದಸ್ಯ ಗ್ರಾಹಕ ಸ್ನೇಹಿ ಯೋಜನೆಗಳನ್ನು ಜಾರಿಗೊಳಿಸಿದೆ. ಆಡಳಿತ ಮಂಡಳಿಯ ಸೂಕ್ತ ಮಾರ್ಗದರ್ಶನ ಮತ್ತು ಸಿಬ್ಬಂದಿಗಳ ದಕ್ಷ ಪ್ರಾಮಾಣಿಕ ಸೇವೆಯಿಂದ ಬ್ಯಾಂಕ್ ಪ್ರಗತಿಯತ್ತ ಸಾಗಿದೆ ಎಂದು ಅವರು ಹೇಳಿದರು. ಪ್ರಧಾನ ಕಾರ್ಯದರ್ಶಿ ಆನಂದ ಚೌಗ್ಲಾ ಮಾತನಾಡಿ, ಈ ಭಾಗದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿರುವುದನ್ನು ಪರಿಗಣಿಸಿ ಬ್ಯಾಂಕಿಗೆ ಸಹಕಾರ ಶ್ರೀ ಆದರ್ಶ ಸಂಸ್ಥೆ ಪುರಸ್ಕಾರ, ಉತ್ತಮ ಸೌಹಾರ್ದ ಸಹಕಾರಿ ಪ್ರಶಸ್ತಿ ಲಭಿಸಿವೆ. ಗ್ರಾಹಕ ಸದಸ್ಯರು, ಆಡಳಿತ ಮಂಡಳಿ, ಸಿಬ್ಬಂದಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಗ್ರಾಹಕರೇ ಬ್ಯಾಂಕಿನ ಆಧಾರ ಸ್ತಂಭ ಎಂದರು.
ಅನುಕೂಲ ಠೇವಣಿ ಕೂಡ ಮಾಡಿದಾರಲ್ಲ, ಇದು ಸಂಸ್ಥೆ ಬೆಳೀಲಿಕ್ಕೆ ಪ್ರಮುಖ ಕಾರಣೀಕರ್ತರು ಅಂತ ಹೇಳಲಿಕ್ಕೆ.
ಅತ್ಯಂತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹುಲ್ಲೋಳಿ ಈ ಸಂಸ್ಥೆಯ 31-3-2024ಕ್ಕೆ ಇದ್ದಂತೆ ಸಾಂಪತ್ತಿಕ ಸ್ಥಿತಿಯನ್ನು ಹೇಳುವಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಸದಸ್ಯರು 16,600 ಜನ ಇದ್ದು, ವಸೂಲಾದ ಷೇರ್ ಬಂಡವಾಳ 1,07,56,300 ಇರುವಂಥ ಸಂದರ್ಭದೊಳಗೆ ನಾವು ಹೊಂದಿರತಕ್ಕಂಥ ಠೇವು 254,30,69,134 ರೂಪಾಯಿ. ಆಮೇಲೆ ಲಾಭ, ನಮ್ಮ ಸಂಸ್ಥೆಯ ಲಾಭಾಂಶ ಹೇಳಬೇಕಂದ್ರೆ ಈ ವರ್ಷದಲ್ಲಿ ಇರ್ತಕ್ಕಂಥ ಸದಸ್ಯರು 16,600 ಸದಸ್ಯರು, ಒಳ್ಳೆಯ ಸದಸ್ಯರು ನಮ್ಮ ಸಂಸ್ಥೆಗೆ ಅವ್ರನ್ನ ಪರಿಚಯಿಸ್ತಕ್ಕಂಥ ಕೆಲಸವನ್ನು ಮಾಡಿದವರು ನಮ್ಮ ಎಲ್ಲ ಆಡಳಿತ ಮಂಡಳಿಯರು ಮತ್ತು ಶಾಖೆಗಳ ಎಲ್ಲ ಸಲಹಾ ಸಮಿತಿ ಸದಸ್ಯರು ಕೂಡ ಒಳ್ಳೊಳ್ಳೆಯ ಸದಸ್ಯರು ನಮ್ಮ ಸಂಸ್ಥೆಗೆ ಪರಿಚಯಿಸಿ ಅವರ ಅಗತ್ಯಕ್ಕೆ ಅನುಸಾರವಾಗಿ, ಅವರ ಕಷ್ಟ ಸುಖಕ್ಕೆ ಅನುಸಾರವಾಗಿ ಸಾಲವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಪರಿಚಯ ಮಾಡಿಕೊಡ್ತಕ್ಕ ಕೆಲಸವನ್ನು ಆಗಿದ್ದು, ಅವರೆಲ್ಲರೂ ಸಾಲ ಪಡೆದವರು ಸಕಾಲಕ್ಕೆ ಪ್ರತಿ ವರ್ಷ ತಮ್ಮ ಅವಧಿಗೆ ಹಾಗೂ ಅವರ ಏರಿಳಿತವನ್ನು ಕೂಡ ನಮ್ಮಲ್ಲಿ ಮಾಡಿದ್ದೇವೆ. ಸ್ಲ್ಯಾಬ್ ಸಿಸ್ಟಮ್ ಸಹ ನಮ್ಮಲ್ಲಿರುವಂಥ ಸಾಲದ ವ್ಯವಸ್ಥೆ ಕೂಡ ನಮ್ಮಲ್ಲಿರೋದ್ರಿಂದ, ಜೊತೆಗೆ ಸರ್ಕಾರಿ ನೌಕರನ ಒಳಗೊಂಡು ಇನ್ನಿತರ ಎಲ್ಲ ಕೃಷಿಕರಿಗೆ ಅವ್ರು ಮಾಡ್ತಕ್ಕಂಥ ಎಲ್ಲ ಕೃಷಿ ಕೆಲಸಗಳ ಅಗತ್ಯಕ್ಕೆ ಅನುಸಾರವಾಗಿ ಮತ್ತು ಉದ್ದಿಮೆದಾರರಿಗೆ ಅಗತ್ಯಕ್ಕೆ ಅನುಸಾರವಾಗಿ ಎಲ್ಲರಿಗೂ ನಾವು ಸಾಲದ ವ್ಯವಸ್ಥೆಯನ್ನು ಕೊಡುವಂಥ ನಮ್ಮ ಸಂಸ್ಥೆ ಹೊಂದಿದ್ದು ತಕ್ಕಂಥ.
1 ಲಕ್ಷವರೆಗೆ ರಿಸ್ಕನ್ನು ಇಟ್ಟು ಅಪಘಾತ ವಿಮೆಯನ್ನು ಸಹ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸದಸ್ಯರು ಮೃತರಾದರೆ ಅವರ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡು ಅವರಿಗೆ 2,000 ರೂಪಾಯಿಯನ್ನು ಕೊಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿ ಸತತ ಒಂದು 10 ವರ್ಷಗಳಿಂದ 25% ಲಾಭಾಂಶವನ್ನು ಸಹ ನಾವು ಡಿವಿಡೆಂಡನ್ನು ಸಹ ವಿತರಣೆಯನ್ನು ಮಾಡ್ತಾ ಇದ್ದೀವಿ.
ಉಪಾಧ್ಯಕ್ಷ ಬಾಹುಬಲಿ ನಾಗನೂರಿ, ನಿರ್ದೇಶಕರಾದ ರಾಮಣ್ಣ ಗೋಟೂರಿ, ಜಯಪಾಲ್ ಚೌಗ್ಲಾ, ರವೀಂದ್ರ ಚೌಗ್ಲಾ, ಮಾಯಪ್ಪ ಹೊಳಪ್ಪಗೋಳ್, ಶ್ರುತಿ ಅಶೋಕ್ ಪಾಟೀಲ್, PR Chougla, Jinnappa Saptasagar, Basavaraj Patil, Bhupal Chougla, Balappa Sankeshwari, Ashok Chougla, Babu Akkiwate, Sumathi Chougla ಮತ್ತಿತರರು ಉಪಸ್ಥಿತರಿದ್ದರು. ಪ್ರಧಾನ ಕಾರ್ಯದರ್ಶಿ ಆನಂದ್ ಚೌಗ್ಲಾ ನಿರೂಪಿಸಿದರು. ಮಹಾವೀರ್ ಚೌಗಲಾ ಸ್ವಾಗತಿಸಿದರು. ಅಜಿತ್ ಚೌಗ್ಲಾ ವಂದಿಸಿದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.